ನಿಲ್ಲಿಸಿ, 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 ನಿಲ್ಲಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು. ನಿಲ್ಲಿಸಿ, ನಿಲ್ಲಿಸಿ. ಬಂಡೀಪುರ ನಮ್ಮದು, ಬಂಡೀಪುರ ನಮ್ಮದು, ಬಂಡೀಪುರ ನಮ್ಮದು. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ! ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು.
ಸರ್, ಈಗೇನು ಯಥಾಸ್ಥಿತಿ ರಾತ್ರಿ 9ರಿಂದ ಬೆಳಗಿನ ಜಾವ 6 ಗಂಟೆವರೆಗೂ ನೈಟ್ ಬ್ಯಾನ್ ಇದೆ ಸಂಚಾರ, ಅದನ್ನ ಯಥಾಸ್ಥಿತಿ ಕಾಪಾಡ್ಕೊಂಡು ಹೋಗ್ಬೇಕು. ಕೇರಳ ಸರ್ಕಾರದ ಪ್ರೆಸರ್ಗೆ ಮಣಿದು ಏನನ್ನ ನೈಟ್ ಸಂಚಾರ ಮಾಡೋಕೆ ಅಲೋ ಮಾಡಿದ್ರೆ ಪ್ರಾಣಿಗಳು ಸಾಯ್ತವೆ. ಇದರಿಂದ ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ ಇಲ್ಲ, ಡೈರೆಕ್ಟಾಗಿ ಸ್ಮಗ್ಲಿಂಗ್ ಜಾಸ್ತಿ ಆಗುತ್ತೆ. ಅದರಿಂದ ಆ ಪ್ರಾಣಿಗಳಿಗೆ ಪ್ರಾಣಕ್ಕೆ ಸಂಚಾರ ಉಂಟಾಗುತ್ತೆ. ಇದೇ ಥರ ನಾವು ಕಾಡನ್ನೆಲ್ಲ ಸರ್ವನಾಶ ಮಾಡ್ಕೊಂಡು ಹೋಗ್ತಾ ಇದ್ರೆ ನಾಳೆ ದಿನ ನಾವು ಮುಂದೆ ಕಾಡನ್ನ ಮೊಬೈಲಲ್ಲಿ ಅಥವಾ ಗೂಗಲ್ ಮ್ಯಾಪಲ್ಲಿ ತೋರಿಸ್ಬೇಕಾಗುತ್ತೆ. ಈ ಥರ ಕಾಡು ಅನ್ನೋದು ಈ ಥರ ಇರ್ತಿತ್ತು, ಪ್ರಾಣಿ ಅನ್ನೋದು ಈ ಥರ ಇರ್ತಿತ್ತು, ಹುಲಿ ಅನ್ನೋದು ಈ ಥರ ಇರ್ತಿತ್ತು ಅಂದ್ಬಿಟ್ಟು ನಾವು ಚಿತ್ರದಲ್ಲಿ ತೋರಿಸ್ಬೇಕಾಗುತ್ತೆ. ನಾವು ಯಾವುದೇ ರೀತಿ ನಾವು ನಮ್ಮ ಮಕ್ಕಳಿಗೆ ಅಥವಾ ನೆಕ್ಸ್ಟ್ ಜನ್ರೇಷನ್ಗೆ ನಾವು ಪ್ರಾಣಿಗಳನ್ನ ಮೀಸಲಿಡೋಕ್ಕಾಗಲ್ಲ. ಅದರಿಂದ ಈ ಕರ್ನಾಟಕ ಸರ್ಕಾರ, ಭ್ರಷ್ಟ ಸರ್ಕಾರ ಏನು ಕೇರಳದ ಒಂದು ಪ್ರೆಸರ್ಗೆ ಮಣಿದು ರಾತ್ರಿ ಸಂಚಾರ ಅಲೌ ಮಾಡ್ತಿದೆ, ಇದನ್ನು ಕೂಡಲೇ ಹಿಂಪಡೆದು ರಾತ್ರಿ ಏನು ಯಥಾಸ್ಥಿತಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಂದರೆ ಕಂಪ್ಲೀಟ್ 24x7 ban ಮಾಡಿ ಕಲ್ಪೆಟ್ಟ ರೂಟು, ಕಲ್ಪೆಟ್ಟ ಇದು ಸುಲ್ತಾನ್ ಬತ್ತೇರಿ ರೂಟ್ ಹೆಂಗಿದೆ ಆ ರೂಟು ಬೇಕಾದ್ರೆ ಕನೆಕ್ಟಿವಿಟಿ ಮಾಡ್ಕೊಂಡು ಹಂಗೆ ಮಾಡ್ಕೋಬೋದು. ಇಲ್ಲ ಊಟಿಗೆ ಹೋಗ್ಬೇಕು ಅಂದ್ರೆ ಚಾಮರಾಜನಗರ ರೂಟ್ ಕನೆಕ್ಟ್ ಮಾಡ್ಕೊಂಡು ಬೇಕಾದ್ರೆ ಹಂಗೆ ಬೇಕಾದ್ರೆ ಮಾಡ್ಕೋಬೋದು. ಸೊ ನಮ್ಮ ಒಂದು ಫೌಂಡೇಶನ್ ಮೂಲ ಉದ್ದೇಶ ನೈಟ್ ಸಂಚಾರ ಬ್ಯಾನ್ ಮಾಡೋದು ಅನ್ನೋದೇ ನಮ್ಮ ಮೂಲ ಉದ್ದೇಶ ಸರ್. ಆರ್ಯನ್ ಗಂಧದ ಗುಡಿ.
ನಮಸ್ತೆ. ಇವತ್ತೇನು ನಾವೆಲ್ಲ ನಮ್ಮ ಬಂಡೀಪುರ ಅರಣ್ಯನ ಉಳಿಸಿ ಅಂತ ಹೋರಾಟ ಮಾಡ್ತಾ ಇದ್ವಿ. ಖಂಡಿತವಾಗ್ಲೂ ಉಳಿಲೇಬೇಕು. ಯಾಕಂತಂದರೆ ಈಗ ಆಲ್ರೆಡಿ ರಾತ್ರಿ ಸಂಚಾರ ಇಲ್ಲದೇ ಎಷ್ಟೋ ಪ್ರಾಣಿ ಪಕ್ಷಿಗಳಿರ್ಬೋದು ಎಲ್ಲನೂ ಕೂಡ ಸಡನ್ಲಿ ವೆಹಿಕಲ್ಸ್ ಎಲ್ಲ ಬಂದು ಡೆತ್ ಆಗಿರೋದು ನೋಡಿದ್ವಿ. ಒಂದಷ್ಟು ವಿಡಿಯೋಗಳು ಕೂಡ ಎಲ್ರಿಗೂ ಗೊತ್ತಿದೆ. ಆಲ್ರೆಡಿ ಸರ್ ಹೇಳ್ದಂಗೆ ಈಗ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಪೀಳಿಗೆಗೆ ನಾವು ಯಾವುದೋ ನ್ಯಾಚುರಲಾಗಿ ತೋರ್ಸೋಕ್ಕೆ ಆಗಲ್ಲ. ಗೂಗಲ್ ಅನ್ನೋದಕ್ಕಿಂತ ಒಂದು ಮ್ಯೂಸಿಯಂ ಥರ ಪಳಿಯುಳಿಕೆಗಳು ಈ ರೀತಿ ಇತ್ತು ಅನ್ನೋ ರೀತಿ ತೋರಿಸ್ಬೇಕಾಗತ್ತೆ. ಹಾಗಾಗಿ ನಮ್ಮ ಸರ್ಕಾರದ ಹತ್ರ ಮನವಿ ಇಷ್ಟೇ, ಯಾವುದೇ ಕಾರಣಕ್ಕೂ ಬೇರೆ ಯಾರೋ ಒಂದು ಮನವಿ ಕೊಟ್ಟರು ಅಥವಾ ಅವರು ರಿಕ್ವೆಸ್ಟ್ ಮಾಡಿದ್ರು, ಅವರು ಒಂದು ಅನುಕೂಲಕ್ಕೋಸ್ಕರ ಮಾಡ್ತಿರೋವಂಥದ್ದನ್ನು ದಯವಿಟ್ಟು ಗಮನ ಕೊಡದೆ ನಮ್ಮ ಬಂಡೀಪುರ ಅರಣ್ಯ ಏನಿದೆ ಉಳಿಸ್ತಾ ನಮ್ಮ ಪ್ರಾಣಿ ಪಕ್ಷಿಗಳು ಏನಿದೆ ಅವೆಲ್ಲವೂ ಕೂಡ ನಮ್ಮ ಜೀವರಾಶಿಗಳನ್ನ ಉಳಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ. ಸೊ ಯಾವುದೇ ಕಾರಣಕ್ಕೂ ಅವರ ಒಂದು ರಿಕ್ವೆಸ್ಟ್ಗೆ ಹಲವಾರು ದಾರಿಗಳಿದೆ, ರೂಟ್ಸ್ಗಳಿದೆ, ಖಂಡಿತವಾಗ್ಲೂ ಅದನ್ನ ಆಯ್ಕೆ ಮಾಡಿಕೊಂಡು ನಮ್ಮ ಬಂಡೀಪುರದ ಮುಖಾಂತರ ಏನಿದೆ ಅದನ್ನ ಖಂಡಿತವಾಗ್ಲೂ ನಿಲ್ಲಿಸಬೇಕು, ಬ್ಯಾನ್ ಮಾಡಲೇಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.